ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಈಶ್ವರಪ್ಪ ಮನೆಯಲ್ಲಿ ಸಭೆ ಮಾಡಿದ್ರಿ, ಆ ಸಭೆ ಏನು ಎಂತ ಏನಂತಂದ್ರೆ ಅದರದ್ದು ಬಹಳ ಚರ್ಚೆ ಆಗ್ತಾ ಇದೆ ಹೊರಗಡೆ.
ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರಿ, ಅದು ಭಾಳ ಧನ್ಯವಾದ ನಿಮ್ಗೆ. ಅದು ಕ್ಲಿಯರ್ ಮಾಡ್ಬೇಕಾಯ್ತು. ನಾನು ನೋಡಿ ಒಂದು ಸಿಂಪಲ್ ಆಯ್ತು, ಏನೂ ಹತ್ರ ವಿಶೇಷತೆ ಏನೇನೂ ಇಲ್ಲ. ನಾನು ಮುಂಬೈದು ಬಂದು ಬೆಂಗಳೂರು ಲ್ಯಾಂಡ್ ಅದೇ ಲ್ಯಾಂಡ್ ಅದೇ ಬಸವ ಯತ್ನಾಳ್ ಫೋನ್ ಮಾಡಿ ನನಗೆ ಫೋನ್ ಮಾಡಿ, ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಯಾಗ ಬರ್ತದಪ್ಪ. ಇಲ್ಲ ಈಶ್ವರಪ್ಪ ಮನೆ ಹೊಂಟು ಬಂದು ಎಲ್ಲಿ ಮನೆ ಅಂತ ನಂಗೆ ಗೊತ್ತಾಗಿಲ್ಲ. ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಬರ್ಬೇಕಂದ್ರೆ ಆಯ್ತು ಬಿಟ್ಟು ನಂದು ಆನ್ the way ಇದ್ದು ಬರ್ತೇನೆ ಅಂತ ಹೇಳಿ ಹೋದಾಗ ಅವರು ವಿಷಯ ಸಬ್ಜೆಕ್ಟ್ ಏನಂತು ಅಲ್ಲಿ ಹೋಗ್ಕೊಳ್ಳಿ. ಮೊದಲ ನೀವು ರಾಜುಗಳು ಬಂದದ್ದು ನನಗೆ ಗೊತ್ತಿಲ್ಲ. ಅವ್ನು ರಾಜುಗಳು ಅಂದ್ರೆ ನಾವು ಹೊಳ್ಳೆ ಹೊರಗಿಂದ ಹೊರಗೆ ಬಂದ್ಬಿಡ್ತೀನಿ, ಒಳಗೆ ಹೋಗ್ಕರ್ಕಿಲ್ಲ. ಫಸ್ಟ್ ಹೇಳ್ತೀನಿ ನಾ, ರಾಜುಗಳು ಒಳಗದ ಅಂದ್ರೆ ನಾ ಒಳಗೆ ಹೋಗ್ಕರಿ ಯತ್ನಾಳ್ ಫೋನ್ ಮಾಡಿ ಇಲ್ಲಪ್ಪ ನಾನು ಬರೋದಿಲ್ಲ ಮನೆ ಹೋಗ್ಕಂತ ಹೇಳ್ಬಿಡ್ತಿದ್ದೆ. ನಾ ನೇರವಾಗಿ ಹೋಗಿ ಹೋಗಿದ್ದೆ. ಹೋಗ್ಕೊಡ್ದ ರಾಜುಗೌಡ ಯತ್ನಾಳ್ ಈಶ್ವರಪ್ಪ ಕೂತಿದ್ರು. ಯತ್ನಾಳ್ ಅವ್ರು ಏನು ಚರ್ಚೆ ಮಾಡಿದ್ರು, ಅವ್ರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಸ ಮೀಸಲಾತಿ ಚರ್ಚೆ ಮಾಡ್ತಾರೆ. ಇದು ರಾಜಕೀಯ ಏನೂ ಇಲ್ಲ, ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ. ನಾವು ಕೂತ್ನಿ ಕೂತ ತಕ್ಷಣ ಏನೂ ಅಲ್ಲಿ ಏನು ಅವ್ರು ಬಿ ಜೆ ಪಿ ಕರ್ಕೊಂಬರೋದು ಏನು ಚರ್ಚೆ ಇಲ್ಲ. ಯಾಕೆ ಬಿ ಜೆ ಪಿ ಕರ್ಕೊಂಬರೋದು ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಅದು. ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಸ ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ನಿರ್ಣಯ ತಗೋಬೇಕಾದ್ರೆ. ನಾವು ಯಾರೋ ಕರ್ಕೊಂಡೋಗಿ ತಂದು ಅವ್ನು ಅದನ್ನ ದೊಡ್ಡ ಪೋಷಣ ಕೊಡುವಂಥ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫಸ್ಟ್ ಹೋದಾಗ ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುಡ್ಡು ಆ ಸಮಾಜದ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ. ರಾಜುಗೌಡ ಯಾಕೆ ಬಂದ ಗೊತ್ತಿಲ್ಲ. ಮತ್ತು ರಾಜುಗೌಡ ಅಲ್ಲಿ ಹೋದ ಅಂದ್ರೆ ಮೊದಲೇ ಮತ್ತೆ ಒಳಗೆ ಹೋಗ್ಕರ್ಕಿಲ್ಲ. ರಾಜುಗೌಡನ ಬಗ್ಗೆ ನಮ್ಗೆ ಏನು ಎಲ್ಲ ನಮ್ಗೆ ಈಗ ಮಾಧ್ಯಮ ಹೇಗೆ ಹೋದ್ರೆ ಮರುದು ದೊಡ್ಡ ಪುರ ಮಾಡಿ ಇನ್ನೊಂದು ಮೀಡಿಯಾ ಇನ್ನೊಂದು ಕತ್ತಿ ಕಟ್ಟಿ ಹೇಳ್ದ. ಅಲ್ಲಿ ಒಳಗೇನು ಚರ್ಚೆ ಅದನ್ನ ಹೇಳಿ ಅವ ವಿಜೇಂದ್ರ ಹೊಡಿತಾನ. ಅವನು ಒಳಗೆ ಚರ್ಚೆ ಅಂತ ಹೇಳಿದ್ರೆ ಅವ ಅವ್ರ ಬಗ್ಗೆ ಅಂತ ಹೇಳಿ ಅವ್ನು ಹೊಡಿತಾನೆ. ಅದು ಹೇಳ್ಬಾರ್ದು. ನಾನು ದೊಡ್ಡ ಒಂದು ದೊಡ್ಡ ಸ್ಥಾನದಲ್ಲಿ ಹೇಳ್ಬಾರ್ದು, ಅಲ್ಲಿ ಮಾತಾಡೋದು ಹೊರಗೆ ಹೇಳೋದು ಅಂದು ಮಾಡಬಾರ್ದು. ಇದ್ದದ್ದು ನೇರವಾಗಿ ಹೇಳ್ಬೇಕು. ಅಂದ್ರೆ ಒಂದು ಅದು ಅದು ಚರ್ಚೆ ಆಗ್ತದೆ ಅಂಥದ್ದು. ಯಡಿಯೂರಪ್ಪ ಈಶ್ವರಪ್ಪಂದ ಬಿ ಜೆ ಪಿ ಕರ್ಕೊಂಬರೋ ಬಗ್ಗೆ ನಂದು ಯತ್ನ ಏನೂ ಪಾತ್ರ ಇಲ್ಲ. ಅವನು ನಿರ್ಣಯ ತಗೊಂಡ್ರು ನಮ್ಮ ಹೈಕಮಾಂಡ್, ಅದು ಕೇಂದ್ರ ಮಟ್ಟದ ನಾಯಕರು ನಿರ್ಣಯ ತಗೊಂಡ್ರೆ ಸ್ವಾಗತ. ನಮ್ದು ಎಷ್ಟು ಇಷ್ಟು ಈಶ್ವರಪ್ಪನ ಬಿ ಜೆ ಪಿ ಕರ್ಕೊಂಬಂತ ನಮ್ಮ ನಮ್ಮ ಪಾತ್ರ ಏನೂ ಇಲ್ಲ. ಇಷ್ಟು ಇಷ್ಟು ಫುಲ್ ಸ್ಟಾಪ್.
ಸರ್ ಸರ್ ಈಗ
ಅಲ್ಲ, ಅವ್ರು ಆರ್ ಸಿ ಬಿ ಬ್ರಿಗೇಡ್ ಅಂತ ಏನೋ ಮಾಡಿದ್ರು ರಾಯಣ್ಣ ಚೆನ್ನ.
ಪರ್ವತದಲ್ಲಿ ಯಾರಿಗೂ ಮಾಡೋಲ್ಲ ಹಕ್ಕದೆ. ನಾವು ಕ್ವಶನ್ ನಾನು ಭಾರತೀಯ ಜನತಾ ಪಕ್ಷ ಪಕ್ಷ ಏನು ನಿರ್ಣಯ ಕೂಡ ಕೆಲಸ ಮಾಡೋಣ. ನಾವು ನಾವು ವೈಯಕ್ತಿಕ ನಾವು ರಮೇಶ್ ನಿರ್ಣಯ ಏನೂ ಇಲ್ಲ.
ಈಗ ಪದೇ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲ ಭಿನ್ನಮತೀಯ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ ಸರ್.
ನಾವು ಮಾಧ್ಯಮ ಮಿತ್ರದ ಒಂದು ಮನವಿ ಮಾಡ್ಕೊಂಡು ಬಿಣ್ಣು ಮತ್ತಿಯನ್ನು ಟ್ಯಾಗ್ ತೆಗಿರಿ. ನಾವು ಬಿಣ್ಣು ಮತ್ತಿ ಅಲ್ಲ, ಪಕ್ಷದ ನಿಷ್ಠಾವಂತನ ಪಕ್ಷ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ.
ಶುದ್ಧೀಕರಣ ಆದ ನಂತರ ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೊಡೋಕೆ ಪ್ರಯತ್ನ ಮಾಡ್ತಾವೆ.
ಸರ್, ಪಕ್ಷದ ಸಲುವಾಗಿ ಅಥವಾ ವ್ಯಕ್ತಿ ತೆಗೆಯುವ ಸಲುವಾಗಿ?
ನಮ್ಮ ಉದ್ದೇಶ ಇಲ್ಲ, ನಮ್ದು ಅದು ಪದೇ ಪದೇ ಹೇಳ್ಬೇಡ. ಅದು ನಾವು ಈಗಾಗಲೇ ನಮ್ಮ ನಾಯಕರು ಹೇಳೋದು ಪದೇ ಪದೇ ಮಾಧ್ಯಮ ಹೇಳೋ ನಮ್ಮ ಪಕ್ಷಕ್ಕೆ ಮುಜುಗರ ಆಕೈತೆ. ನಮ್ಮ ಪಕ್ಷಕ್ಕೆಲ್ಲ ನಮ್ಮ ಅನುತನ ಎಲ್ಲ ಹೇಳಿ ನಮ್ಮ ಏನು ಅನಿಸಿಕೆ ಎಲ್ಲ ಒಂದು ವೇದಿಕೆ ಹೇಳಿದೇವೆ. ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧತೆ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ ಅಂದ್ರೆ ಹೈಕಮಾಂಡ್ ನಾಯಕರೇ ಕರೆಸಿದ್ರು ಅಂತ
ಸರಿ, ನಿಮ್ಮ ವಿರೋಧಿಗಳಿಗೆ ಸರ್ ಈ ರೀತಿ
ನಾ ದೆಹಲಿ ಹೋಗಿಲ್ಲಪ್ಪ, ಈಗ ಎರಡು ತಿಂಗಳು ಹೋಗಿಲ್ಲ.
ದೆಹಲಿ.
ಈಶ್ವರಪ್ಪ ಅವರ ಮನೆಗೆ ಹೋಗಿರುವಂತದ್ದು ನಿಮ್ಮ ವಿರೋಧಿಗಳಿಗೆ ಎಲ್ಲೋ ಒಂದ್ ಕಡೆ ಅದು ಅಸ್ತ್ರ.
ನೋಡಿ, ಈಶ್ವರಪ್ಪ ಇವತ್ತು ನಮ್ಮ ಹಿಂದೂ ಜನಾಂಗದ ಒಬ್ಬ ಪ್ರಮುಖ ನಾಯಕ. ಯಾವುದೇ ಪಕ್ಷ ಇರಲಿ, ಈ ಪಕ್ಷೇತರ ಇರಲಿ ಅಥವಾ ಬಿ ಜೆ ಪಿ ಅದನೋ ಮತ್ತೇನು ಬ್ರಿಗೇಡ್ ಮಾಡೋಕೆ ಗೊತ್ತಿಲ್ಲ, ಈಶ್ವರ ಬಗ್ಗೆ ಇವತ್ತು ಗೌರವ ಇದೆ. ಬಟ್ ನಾವು ಹೋದದ್ದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಭಾಳ ಬೇಜಾರಾಗಿದೆ. ನಾವು ಅವ್ರು ಒಳ್ಳೆ ಎತ್ತ ಅವ್ರನ್ನ ಈಶ್ವರ ಮನೆ ಹೋಗ್ಕೊಂಡು ನೇರವಾಗಿ ಹೋಗಿ ಆಯ್ತು ಬರ್ತಾನೆ ಅಂದ್ಬಿಟ್ಟೆ ನಾವು. ನಾನು ಆನ್ the way ಮನೆಗೆ ನಮ್ಮ ಮನೆಗೆ ಹೋಗಕ್ಕೆ ಏರ್ಪೋರ್ಟಿಂದ ಹೋದೆ. ಅವರ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು, ನಾ ಕೇಳಿ ಕೂತಿದ್ದೆ ಇಷ್ಟೇ.
ಸರ್, ಈಗ ನೀವು ಮತ್ತೆ ಯತ್ನಾಳ್ ಅವ್ರದ್ದು ಹೋರಾಟ ಆದ್ರೆ ಬಿಜೆಪಿಯಲ್ಲಿ ವ್ಯಕ್ತಿ ಪೂಜೆ ಬೇಡ, ಪಕ್ಷ ಮತ್ತು ನಿಷ್ಠೆ ಪೂಜೆ ಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಸರ್. ಹಾಗಾದ್ರೆ
ನಾವು ಇವತ್ತು ಮಾಧ್ಯಮದ ಬಂದಕ್ಕೆ ಮೊದಲು ಬಾರಿಗೆ ಭಾಳ ಹಾರ್ಟ್ಲಿಯಾಗಿ ಸ್ವಾಗತ ಮಾಡಿದ್ದೀನಿ. ನಾವು ಒಳ್ಳೆ ವೇದಿಕೆ ಸಿಕ್ತ ನನಗೆ ಈಶ್ವರಪ್ಪ ಮನೆಗೆ ಹೋದದ ಬಗ್ಗೆ ಕ್ಲಾರಿಟಿ ಕೊಡಬೇಕು. ನಮ್ಮ ಯಾವುದೋ ಥರ ಬೇರೆ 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 ರೂಪದಲ್ಲಿ ಹೊಂಟದೆ ಟಿ ವಿಯಲ್ಲಿ. ನಾವು ನೇರವಾಗಿ ಹೇಳಕ್ಕೆ ಒಂದು ವೇದಿಕೆ ಸಿಕ್ಕುತ್ತೆ. ನಿಮ್ಗೆ ಧನ್ಯವಾದಗಳು. ಪ ನಾವು ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿದ್ವಲ್ಲ ವಿಷಯ, ಅದನ್ನ ಹೇಳಂಗಿಲ್ಲ. ಪ ಕೊನೆಗೆ ಪಕ್ಷ ಏನು ತೀರ್ಮಾನ ತಗೋತೆ ಅದಕ್ಕೆ ನಾವು ಬದ್ಧದೇವೆ.
ಈ ರಾಜುಗೌಡ ಅವ್ರು ಯಾಕೆ ಸರ್ ಸುಮ್ ಸುಮ್ನೆ
ಅವ್ರದ್ದು ಅವ್ರ ಸ್ವಭಾವದ ಏನು ಮಾಡಕ್ಕೆ ಹೋಗಲ್ಲ, ಅವ್ರ ಸ್ವಭಾವದ ಏನು ಮಾಡಕ್ಕೆ ಹೋಗಲ್ಲ.
ಅಲ್ಲ
ನಾನು ನೋಡ್ರಿ, ಅಲ್ಲಿ ಒಳಗೆ ಮಾತಾಡೋದು ಹೊರಗೆ ಮಾತಾಡೋದು ನಾವು ಅದು ಚಲೋ ಅಲ್ಲ.
ಹಾ
ನಾನು ಬೇಕಾದ್ರೆ ಮಾತಾಡ್ಬೋದಲ್ಲ.
ಅಲ್ಲ, ರಮೇಶ್ ಜಾರಕಿಹೊಳಿ ಅವ್ರು ಯಾವತ್ತಿರಲು ನೇರ ನೇರ ಏನಿದೆ ಅದನ್ನ ಹೇಳ್ತಾರೆ.
ನಾವು ನೋಡಿ ನಮ್ಮ ಅದು ಏನು ಅವರು ಅವ್ರು ಕೇಳಬೇಕು, ಯಾಕೆ ಹಂಗೆ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ.
ಬಟ್ ಈ ರಾಜುಗೌಡ್ರು ಯಾಕೆ ಕತೆ ಕಟ್ಟಿ
ರಾಜು ಗೌಡ ಮತ್ತೆ ನಮ್ಮ ಮತ್ತೆ ಹೇಳ್ದ್ರೆ ರಾಜು ಮ್ಯಾಲ ಅಂದ್ರೆ ನಾವು ಹೊರಗೆ ಹೋಗ್ಬೇಕಿಲ್ಲ, ಹೊರಗೆ ಹೊರಗೆ ಇಲ್ಲ, ನಮ್ಮದೇ ಇಲ್ಲ.
ಏನ್ ಸರ್ ಅವ್ರಿಗೂ ನಿಮ್ಗೆ ಏನಾದ್ರು?
ಅವ್ನು ನೋಡ್ರಿ, ಅವ್ರು ನೋಡ್ರಿ, ಅವ್ರ ನೋಡ್ರಿ ಯಡಿಯೂರಪ್ಪ ಅವರು ಶಿಷ್ಯತ್ವ ಅವ್ರು ಗುರ್ತಿಸ್ಕೊಂಡ್ರು. ಅಲ್ಲಿ ಅವರು ನಾವು ಯಾಕೆ ಸುಮ್ಮ ಅಲ್ಲಿ ಚರ್ಚೆ ಮಾಡೋದು, ನಾವು ಅಲ್ಲಿ ನಾವು ಅದು ಹೋಗಿಲ್ಲ. ಅದಕ್ಕೆ ಸಾಕು, ಫುಲ್ ಸ್ಟಾಪ್. ಇಷ್ಟು ಕೇಳಿ ಸಂತೋಷ. ಬೇರೆ ವಿಷಯದ ಹೇಳ್ರಿ.
ಸರ್, ಈಗ ಅದೇ
ಸಿಎಂ
ಅಂದ್ರೆ
ಹಾಂ,
ಸಿಎಂ ವಿಚಾರ
ಸರಿ ಸರ್, ರಾಜೇಗೌಡ ಮೂಲಕ ಏನಾದ್ರು ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಮತ್ತೆ ಈಶ್ವರಪ್ಪ ಮನವೊಲಿಸುವ ಪ್ರಯತ್ನ ಯಡಿಯೂರಪ್ಪ ಫ್ಯಾಮಿಲಿ ಮಾಡ್ತಾ ಇದೆಯಾ ಅಂತ, ನೀವು ಗಟ್ಟಿಯಾಗಿ ನಿಂತಿದ್ದೀರ ಅಂತ ಹೇಳಿ.
ಬೇಡ, full stop, thank you.
Sir sir ಈಗ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ
ನಾ ಸುಮ್ಮ ಏನೋ ಬೇರೆ thank you. ಹಾಂ, ಯಾವುದು ನಮ್ಮದು ಆಗ್ಬೇಕು, ಸರಿಯಾದ ಸಮಯದ ಆಗಬೇಕು. ಮತ್ತು ಮೊದಲು ನಮ್ಮದು ಆಗ್ರಹ ಅದಲ್ಲ, ಮತ್ತು ತಾಲೂಕು ವಿಂಗಡಣೆ ಆಗ್ಬೇಕು ಫಸ್ಟ್.
ಹಾ ಸರ್, ಯಾವಾಗ ಆಗ್ಬೇಕಾದ್ರೆ ಸರ್?
ಅವೆಲ್ಲ ಇದು ನಮ್ಮ ಜ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆಗೆ ಸ ಜಿಲ್ಲಾ ಆಗ್ಬೇಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಮುಖ್ಯ ನಾವು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ನಾನು ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ
ಜಿ ನಮ್ಮ ಗೋಕಾಕ್ ಆಗಬೇಕು, ಚಿಕ್ಕೋಡಿ ಆಗಬೇಕು.
ಜಿಲ್ಲಾ ಆದ್ರೆ ಯಾವ್ದು ಆಗ್ಬೋದು?
ಅದರಲ್ಲಿ ತಾಲೂಕುಗಳ ಮೊದಲು ಈಗ ಉದಾಹರಣೆ ಕುಡಚಿ ಆಗುವಾಗ ಇನ್ನೂ ಅದು ದೊಡ್ಡ ದೊಡ್ಡ ಚ ಕೌಜಲಗಿ ಎಲ್ಲ ಹೋರಾಟದ ಮೊದಲಿಂದ ಅವಾಗ ತಾಲೂಕಾಗಿ ಜಿಲ್ಲೆ.
ಸರ್, ಈಗ ಒಂದು
ಸರ್, ಈ ಕಡೆ
ಬೈಲಂಗ ಸರ್, ಈ ಕಡೆ ಬೈಲಹೊಂಗಲ ಮಾಡಿ ಸರ್, ಈ ಕಡೆ.
ನಿಮ್ಮ ಮೂಡಾ ಹಗರಣವನ್ನ ಒಂದು ತಾರ್ಕಿಕ ಹಂತಕ್ಕೆ ನಿಮ್ಮ ಬಿಜೆಪಿ ಅವರು ತಗೊಂಡೋದ್ರಿ. ಆದ್ರೆ ಅದೇ ಒಂದು ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಯಾಕೆ ಇನ್ನೂವರೆಗೆ ಮೌನವಾಗಿದ್ದೀರಿ ಅಂತ?
ಅದನ್ನು ಪಕ್ಷ ವೇದಿಕೆಯಲ್ಲಿ ಮಾತಾಡಿದ್ವಿ, ನಾವು ಮಾಧ್ಯಮದಲ್ಲಿ ಮಾತಾಡೋಂಗಿಲ್ಲ. ನಾವು ಈಗಾಗಲೇ ಪಕ್ಷದ ನಾಯಕರಿಗೆ ತಿಳಿಸಿದ್ದೇವೆ. ಪಕ್ಷ ನಾಯಕರು ಒಳ್ಳೆಯ ನಿರ್ಣಯ ತಗೋತಾರೆ, ಎಲ್ಲ ಒಳ್ಳೇದಾಗ್ತದೆ.
ಸರ್, ಈಗ ವಿಜಯೇಂದ್ರ ಅವರು ನಿಮ್ಮ ಹೇಳಿಕೆಗೆ ಒಂದು ಇದನ್ನ ಹೇಳಿದ್ರು, ಅಂದ್ರೆ ಆ, ರಮೇಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಸಿದ್ಧಾಂತದ ಮಾತು ಬರ್ತಾ ಇದೆ, ಎಲ್ಲ ಒಳ್ಳೆಯದು ಅಂತ ಹಿಂಗೆ ಹೇಳ್ತಾ ಇದ್ದಾರೆ.
ಏನು?
ಅಂದ್ರೆ ಒಂದು.